Audio Jungle. Audio Jungle.
Rashtra Kranti News ಗೆ ಸ್ವಾಗತ. ಶ್ರೀ ಮಂಜುನಾಥ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರು ಪೂರ್ಣಿಮಾ ಕಾರ್ಯಕ್ರಮದ ಅದ್ದೂರಿ ಕ್ಷಣ. ಶ್ರೀ ಮಂಜುನಾಥ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರು ಪೂರ್ಣಿಮಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ನಲ್ಲಿ ಶ್ರೀ ಮಂಜುನಾಥ ಪ್ರಾಥಮಿಕ ಶಾಲೆಯಲ್ಲಿ ಗುರು ಪೂರ್ಣಿಮೆಯನ್ನು ಸಂಭ್ರಮಾಚರಣೆಗಳಿಂದ ಆಚರಿಸಿದರು. ಪ್ರಾರಂಭದಲ್ಲಿ ಸಂಪ್ರದಾಯಬದ್ಧವಾಗಿ ಶ್ರೀಗಳ ಪಾದಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಆರಂಭಿಸಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಡಾಕ್ಟರ್ ವಿಶ್ವನಾಥ ಮಹಾಸ್ವಾಮಿಗಳು ಕಾರ್ಯಕ್ರಮ ಉದ್ದೇಶಿಸಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವುದು ಪಾಲಕರ ಹಾಗೂ ಶಿಕ್ಷಕರ ಆದ್ಯ ಕರ್ತವ್ಯ. ಶಾಲೆಯ ಮುಖ್ಯೋಪಾಧ್ಯಾಯರಾದ ನೇತ್ರಾವತಿ ಮೇಡಂ ಅವರು ಉತ್ತಮ ಪಾಂಡಿತ್ಯವನ್ನು ಹೊಂದಿರುವ ಶಿಕ್ಷಕರಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಶಾಲೆಯು ಅತ್ಯುನ್ನತ ಸ್ಥಾನದಲ್ಲಿ ಮುಂದುವರಿಯುತ್ತದೆ ಎಂದು ತುಂಬಾ ವಿಸ್ತೃತವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ವಿಶ್ವನಾಥ ಮಹಾಸ್ವಾಮಿಗಳು ಬೂದಿಮಠ ರೋಣ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನೇತ್ರಾವತಿ ಅಪ್ಪಣ್ಣನವರು ವಹಿಸಿದ್ದರು. ಮುಖ್ಯ ಅತಿಥಿ ಸ್ಥಾನವನ್ನು ಬ್ರಹ್ಮಕುಮಾರಿ ಸವಿತಾ ಅವರು ವಹಿಸಿದ್ದರು. ಇನ್ನೋರ್ವ ಅತಿಥಿಗಳಾಗಿ ಮಹಾಲಿಂಗಯ್ಯ ಅಂದಾನಯ್ಯ ಗುರು ಒಡೆಯರ್ ನಿವೃತ್ತ ಪ್ರಾಚಾರ್ಯರು ವಹಿಸಿದ್ದರು. ನಾಗಠಾಣ ಶಿಕ್ಷಕರು ಸಹ ಉಪಸ್ಥಿತರಿದ್ದರು. ಹಾಗೆಯೇ ಶಾಲೆಯ ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಎಸ್ ವಿ ಸಂಕನಗೌಡ್ರ.
ಕೊಟ್ಟಿದೆ ವ್ಯಾಸ ಮಹರ್ಷಿಗಳು. ಅವರನ್ನು ನಾವು ನೋಡ್ಲಿಕ್ಕಾಗಂಗಿಲ್ಲ ಇವತ್ತು. ಆದ್ರೆ ಆ ಭಕ್ತ ತುಂಬಿ ಎಲ್ಲರ ಜೀವನವನ್ನ ಭಕ್ತಿ ಸಂಪ್ರದಾಯದಲ್ಲಿ ನಡೆಯುವಂತೆ ಮಾಡುವಂತಹ ನಮ್ಮ ಕಣ್ಮುಂದಿರುವಂತಹ ಸಾಕ್ಷಾತ್ ಇವತ್ತು ಗುರುಗಳು ಈ ಗುರು ಪೂರ್ಣಿಮೆಯ ದಿನ ನಮಗೆಲ್ಲರಿಗೂ ಆ ಗುರುಗಳ ದರ್ಶನವಾಗ್ತಾ ಇದೆ.
I wake up in the morning and I know it's gonna be another.
ಅದು ನಿಮ್ ತಲೆಯಾಗಿರ್ಲಿ ಮೊದ್ಲ. ಇಲ್ಲ ಅಂತಂದ್ರೆ ಮಕ್ಕಳ ಭವಿಷ್ಯತ್ತನ್ನು ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಒಳ್ಳೆ ಈ ಒಂದು ಅಪ್ಪಣ್ಣವರ ಸ್ಕೂಲ್ ಸಂಸ್ಥೆ ಇತಿಹಾಸ ಬಹಳ ದೊಡ್ಡದಿದೆ. ಇದು ಹಿಂದೆ ಪ್ರಾರಂಭ ಆಗಿರುವಂತ ಸಂಸ್ಥೆ, ಈಗ ಒಂದು ಏಳೆಂಟು ವರ್ಷದಾಗ ಆಗಿರೋ ಸಂಸ್ಥೆ ಅಲ್ಲ, ಬಹಳ ಬಹಳ ವರ್ಷದಿಂದ ಆಗಿರುವಂತ ಸಂಸ್ಥೆ. ನಾಲ್ಕು ಸರ್ಗೆಲ್ಲ ಬಹುಶಃ ಗೊತ್ತಿರದೆ ಈ ಒಂದು ಸಂಸ್ಥೆ ಪ್ರಸ್ತುತ ಅಧ್ಯಕ್ಷರಾಗಿ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನು ಮಾಡಕತ್ತಾರ ನೇತ್ರಾ ಮೇಡಮ್ ಅವ್ರ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ.
ಅವ್ರ ಬಗ್ಗೆ ಬಹಳಷ್ಟು ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಲ್ಲ, ಒಂದ್ ಎರಡು ನಿಮಿಷ ಆ ಮಕ್ಕಳ ಕಡೆ ಲಕ್ಷ ಕೊಡ್ಬೇಡ್ರಿ, ಇಲ್ಲ ಹೇಳೋದು ಕೇಳ್ರಿ. ಯಾಕಂದ್ರೆ ಎಲ್ಲ ಹೋಗಿ ನಾವು ಲಕ್ಷ ಗಂಟ್ಲೆ ಕೊಟ್ಟು ಶಾಲೆ ಕಲಿಸ್ತೀವಿ ಅಂದ್ರೆ ಅದು ಬಹಳ ಮುಖ್ಯ ಅಲ್ಲ, ಅದ್ರೊಳಗ ಅರ್ಥನೂ ಇಲ್ಲ. ಇವತ್ತ ನೀವು ಯಾರು ಸಾಧಕರಾಗಿ ನಮ್ಮ ಕಣ್ಣು ಮುಂದೆ ಬಂದಾರೆ ಅವರೆಲ್ಲರೂ ಕಲ್ತಿದ್ದು ಏನಂದ್ರೆ ಅತಿ ಅಲ್ಪ ವೆಚ್ಚದೊಳಗಿರುವಂತ ಶಿಕ್ಷಣದೊಳಗೆ ಕಲ್ತು ಬಂದವರ ವಿನಃ ಯಾರು ಕೂಡ ದೊಡ್ಡ ದೊಡ್ಡ ಕಾನ್ವೆಂಟ್ನ ಒಳಗೆ ಓದ್ದವ್ರು ಯಾರು ದೊಡ್ಡ ಅಧಿಕಾರಿಗಳಾದಂತ ಇತಿಹಾಸವೇ ಇಲ್ಲ. ಎಲ್ಲೋ ಇದಾವ, ಅಪರೂಪದಾವ ಅಷ್ಟೇ. ಬಹುಶಃ ನೇತ್ರಾ ಮೇಡಮ್ ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು, ಪೂರ್ತಿ ಗೊತ್ತಿಲ್ಲ, ಸ್ವಲ್ಪದ್ರೊಳಗ ಇರುವಂತ ವಿಷಯ ಹೇಳ್ಬಿಡ್ತೇನೆ. ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಇಂಟರ್ನ್ಯಾಷನಲ್ ಸೈನಿಕ ಸ್ಕೂಲ್ ಒಳಗ ಓದಿ ಮೆರಿಟ್ ಅನ್ನ ಹೊಂದಿ ಏನು ಪ್ರಥಮ ಸ್ಥಾನದೊಳಗ ವಿದ್ಯಾರ್ಥಿನಿಯನ್ನ ಮಾಡಿದಂತ ಏಕೈಕ ಒಂದು ವಿದ್ಯಾರ್ಥಿನಿ ಅಂದ್ರೆ ಅದು ನೇತ್ರಾ ಮೇಡಮ್ ಅವ್ರು. ಅದು ನಿಮಗೆಲ್ಲ ನೆನಪಿರ್ಲಿ ಏನ್ರಿ. ಬಹುಭಾಷೆಯನ್ನ ಮಾತಾಡುವಂತ ಸಾಮರ್ಥ್ಯ ಐತೆ ಅವ್ರೊಳಗ. ಹಿಂದಿ ಲ್ಯಾಂಗ್ವೇಜ್ ಅನ್ನ ಮಾತಾಡ್ತಾರೆ, ಇಂಗ್ಲಿಷ್ ಲ್ಯಾಂಗ್ವೇಜ್ ಮಾತಾಡ್ತಾರೆ ಏನ್ರಿ. ಸಮಯ ಅನುಚಿತವಾಗಿ ಶಿಕ್ಷಣದ ಒಂದು ಅವರಲ್ಲಿ ಶಕ್ತಿ ಎಷ್ಟೈತೆ ಅಂದ್ರೆ ಅದು ನಿಮಗೆ ಯಾರಿಗೂ ಗೊತ್ತಿಲ್ಲ. ಅಂತ ಒಂದು ಸಾಮರ್ಥ್ಯ ಅವ್ರೊಳಗೈತಿ. ಅವ್ರು ಒಂದೇ ಒಂದ್ ಮಾತು ಹೇಳಿದ್ರು, ಆಮಂತ್ರಣವನ್ನ ಕೊಡಾಕ್ ಬಂದಾಗ ಒಂದೇ ಮಾತು ಹೇಳಿದ್ರು. ನಾ ಅಂದೆ, ಮೇಡಮ್ ನಿಮಗೆ ಇದು ಎಜುಕೇಶನ್, ನಿಮಗೆ ಇಲ್ಲಿ ಸಾಮರ್ಥ್ಯ ನೋಡಿದ್ರೆ ಇಲ್ಲಿ ಯಾಕೆ ಇಷ್ಟು ಈ ಸಂಸ್ಥೆ ಕಷ್ಟಪಡ್ತೀರಿ? ನಿಮ್ಮ ಗ್ರಾಜುಯೇಷನ್ ದೊಡ್ಡ ದೊಡ್ಡ ಫಾರಿನ್ ಕಂಟ್ರಿವರೆಗೂ ಹೋದ್ರುನು ನಿಮಗ ಜಾಬ್ ಆಗೋ ಲೆವೆಲ್ಗೆ ಅದಿರಿ, ನೀವು ಯಾಕೆ ಇಲ್ಲಿ ತ್ರಾಸ ತಗೊಂತೀರಿ ಅಂದಾಗ ಅವ್ರು ಒಂದೇ ಮಾತು ಹೇಳಿದ್ರು, ನಮ್ ಸರ್ ಈ ಸಂಸ್ಥೆ ಹುಟ್ಟಿ ಹಾಕಿ ಹೋಗ್ಯಾರ್ರಿ, ಅವ್ರ ಹೆಸರು ಉಳಿಯುವಂಗ ನಾ ಮಾಡ್ಬೇಕು. ಯಾಕಂದ್ರೆ ಒಂದಾನೊಂದ್ ಕಾಲದೊಳಗೆ ಇಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಜಾಗ ಸಿಗ್ತಿರ್ಲಿಲ್ಲ. ಅಷ್ಟು ಏನು ಮಕ್ಕಳು ಓದಿ ಇವತ್ತು ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗ್ಯಾರ, ಅದನ್ನು ಉಳಿಸ್ಬೇಕು ಅನ್ನುವಂತ ಉದ್ದೇಶಕ್ಕೆ ನನ್ನ ಜೀವನದ ಗುರಿಯನ್ನ ಬಿಟ್ಟು ಈ ಸಂಸ್ಥೆ ಒಳಗ ಮಕ್ಕಳಿಗೆ ಚಲೋ ಆಗ್ಲಿ ಅಂತ ಹೇಳಿ ಈ ಶಾಲೆ ನಡ್ಸಕತ್ತೀನಿ ಅಂತ ಒಂದ ಮಾತು ಹೇಳಿದ್ರು. ಮಕ್ಕಳಿಗಾಗಿ ಬದುಕೀನಿ ಅಂತ ಹೇಳಿದ್ರು ಅವ್ರು. ಏನ್ರಿ, ಅದಕ್ಕ ಒಳ್ಳೆ ಸಂಸ್ಥೆ ಇದೆ. ಏನು ಕೇವಲ ಇಲ್ಲಿ ನನ್ ಕರ್ಸ್ಯಾರ ಅಂತ ನಾ ಹೇಳಕತ್ತಿಲ್ಲ. ಯಾಕಂದ್ರೆ ಅದನ್ನ ಒಂದು ಕ್ಷಣ ನಾನು ಎಲ್ಲೇ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಅದನ್ನ ಬ್ಯಾಕ್ಗ್ರೌಂಡ್ ವಿಚಾರ ಮಾಡ್ತೀನಿ, ದಡಕನ ನಾ ಎಲ್ಲಿ ಮಾತು ಕೊಡೋದಿಲ್ಲ, ನಾ ಬರ್ತೀನಿ ಅಂತ ಹೇಳಿ. ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಅದರ ನನ್ನ ಕಾರ್ಯಕ್ರಮಕ್ಕೆ ಬರ್ರಿ ಅಂದ್ರೆ ನಾ ದಡಕನ ಹೋಗುದಿಲ್ಲ. ಅಲ್ಲಿ ಒಂದ್ ಬಿಟ್ಟು ಹತ್ತು ಸಲ ನಾನು ಕೂಲಂಕುಷವಾಗಿ ವಿಚಾರ ಮಾಡ್ತೀನಿ. ನಾನು ಹತ್ತು ಸಲ ವಿಚಾರ ಮಾಡಿ ಆ ಕಾರ್ಯಕ್ರಮದ ವೇದಿಕೆಗೆ ನಾ ದಯಮಾಡಿಸ್ತೀನಿ. ಯಾಕಂದ್ರೆ ನಾನು ಒಬ್ಬ ಒಳ್ಳೆ ಗ್ರಾಜುಯೇಷನ್ ಗ್ರಾಜುಯೇಟ್, ನಾನು ಡಾಕ್ಟರೇಟ್ ಆಗೈತಿ ಏನ್ರಿ, ಅದ್ರ ಜೊತೆಗೆ ನಂದು B A L L B ಆಗೈತಿ, ಒಳ್ಳೆ ಎಜುಕೇಶನ್. ಆದ್ರೆ ಯಾವತ್ತೂ ನಾ ಕಾನ್ವೆಂಟ್ ವೇದಿಕೆಯನ್ನ ಹತ್ತಿಲ್ಲ, ಕಾನ್ವೆಂಟ್ ಸ್ಕೂಲನ್ನು ಎಂದಿಗೂ ಹತ್ತೇ ಇಲ್ಲ. ನೀವು ನನ್ನ ರೆಕಾರ್ಡ್ಸ್ ತೆಗೆದು ನೋಡ್ರಿ, ಕನ್ನಡ ಶಾಲೆಗೆ ಓದಿ ನಾನು. ಬಿ ಎ ಪದವಿ ಮುಗಿತನೂ ಗೌರ್ಮೆಂಟ್ ಕಾಲೇಜ್ ಒಳಗೆ ಓದಿ, ಆ ನಂತರ ಗದಗಿ, ಆ ನಂತರ ಗದಗ ಒಳಗ ತೋಂಟದಾರ್ಯ ಕಾಲೇಜ್ ಒಳಗ ಏನು ವಕೀಲಿಕೆಯನ್ನ ಎಲ್ ಎಲ್ ಬಿ ಪದವಿಯನ್ನ ಮುಗಿಸಿದೆ ನಾನು.
ಅಂದ್ರೆ ಕಾರಣ ಇಷ್ಟೇ, ಓದಬೇಕು ಅನ್ನುವಂತ ಮಕ್ಕಳು ಕೇವಲ ಅವರಿಗೆ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು ಹಚ್ತೀವಿ ಅಂದ್ರೆ ಮುಖ್ಯ ಅಲ್ಲ, ಪಾಲಕರ ಜವಾಬ್ದಾರಿನೂ ಬಹಳ ಐತಿ. ಏ ನಮ್ಮ ಮಕ್ಕಳಿಗೆ ನಾವು ಜಾಗ ರೊಕ್ಕ ಕೊಟ್ಟಿ ಬಿಡು, ಅವ್ರು ಓದಿಸ್ತಾರ ಬಿಡ ಅಂತ ಅವ್ರನ್ನ ಇಲ್ಲಿ ಶಾಲೆ ಕಳ್ಸದ, ಸಾಯಂಕಾಲ ಬಸ್ನಾಗ ಅವ್ರು ಬಂದ್ ಮನೆಗೆ ಇಳಿತೀರ, ಮುಂದೆ ಫೇಲ್ ಆಗೋತ್ಲೆ ಬಂದು ನಾವ್ ಯಾರಿಗ್ ಒದರಾಡ್ತೀವಿ? ಪ್ರಿನ್ಸಿಪಾಲ್ರಿಗೆ, ಟೀಚರ್ಸ್ರಿಗೆ, ಅವ್ರ ಕ್ಲಾಸ್ ಟೀಚರ್ಗೆ, ಏನ್ರಿ ನಮ್ಮ ಹುಡುಗ ಓದಾವಲ್ಲ ಅಂತೀರಿ. ಹಂಗಾರ ವಿಚಾರ ಮಾಡ್ರಿ, ಕೇವಲ ನಿಮ್ಮ ಮಕ್ಕಳು ಆರು ತಾಸು ಇಲ್ಲಿ ಶಿಕ್ಷಕರ ಕೈಯಾಗಿರ್ತಾರ. ಎರಡ್ ತಾಸು ರೀ, ಎರಡ್ ತಾಸು ರೀ, ಆರು ತಾಸು ಅಷ್ಟೇ ಇಲ್ಲಿ ಇರ್ತಾರೆ. ಉಳಿದ ಇನ್ನ ಎಷ್ಟು ಹದಿನೆಂಟು ತಾಸು ನಿಮ್ ಕೈಯೊಳಗಿರ್ತಾರೆ. ಹಂಗಾರೆ ಯಾರ ಮಾತು ಯಾರ ಕೈಯಿಂದ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯದ? ಯಾರಿಂದ ಬದಲಾವಣೆ ಸಾಧ್ಯದ? ಹದಿನೆಂಟು ತಾಸು ನಿಮಗ ತಿದ್ದುಪಡಿ ಮಾಡೋದು ಆಗ್ಲಿಲ್ಲ ಅಂದ್ರೆ ಆರು ತಾಸ್ನ್ಯಾಗ ಅವ್ರು ಎಷ್ಟು ಪ್ರಯತ್ನ ಮಾಡಬೇಕು? ಹೌದಾ? ಎಲ್ಲಿ ಪ್ರೈಮರಿ ಸ್ಕೂಲ್ ಮಕ್ಕಳನ್ನ ಬದಲಾವಣೆ ಮಾಡಬಹುದು, ಹೈಸ್ಕೂಲ್ ಮಕ್ಕಳನ್ನ ತಿದ್ದುಪಡಿ ಮಾಡಬಹುದು. ನಿಮಗ್ ನೆನಪಿರ್ಲಿ, ಎಲ್ಲವೂ ನರ್ಸರಿ ಮಕ್ಕಳು ಅದಾವ ಇಲ್ಲಿ. ಏನ್ರಿ ಪ್ರತಿಯೊಂದು ನೋಡ್ರಿ, ಎಟಿಟ್ ಅದಾವೆಲ್ಲ, ಅವು ಚವಳಿಕಾಯಿ ಬೆಂಡೆಕಾಯಿ ಇದ್ದಂಗ ಅದಾವ ನೋಡ್ರಿ, ಇಟಿ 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 ಇಟಿ. ಅವು ಎಲ್ಲ ನರ್ಸರಿ ಮಕ್ಕಳ ಅದಾವೆ. ಆ ಮಕ್ಕಳನ್ನ ಮೊನ್ನೆ ಆಗ ಒಂದು ಹುಡುಗಿತ್ತದ ಇಲ್ಲೇಗ ಎಲ್ಲ ಓಡಾಡಕತ್ತಿದ್ದವ, ಶಿವ ಅಂತ ಹೇಳ್ದ ನೋಡ್ರಿ, ಅವನ ಹೆಸರು ನಾನು ನೆನಪಿಟ್ಟೀನಿ. ಹಂಗ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದೆ, ಹೌದಲ್ಲ? ಎಲ್ಲೇ ಹೋಗಿದ್ ಪುಣ್ಯಾತ್ಮ ಆಗಲಿಂದ ಅಳಾಕತ್ತಿದ್ದವ. ಯಾಕೆ ಅಳಾಕತ್ತಾನ ಅಂತ ನಾ ಮೇಡಮ್ ಅವ್ರ ಕೇಳಿದೆ. ಅಜ್ಜಾರ್ ನೀವೇನಾರ ಕಲ್ಸಕ್ರಿ ಡಬ್ಬಿ ತಂದಿರೇನ್ರಿ ಅಂದ್ರು. ನಾ ಅಂದೆ, ಇಲ್ರಿ ನಿಮ್ ಶಾಲೆ ಹುಡುಗರು ಬೇರಿಕೆದವು, ನಾ ಗಾಡಿಗೆ ಇಟ್ಟು ಬಂದಿನಂದೆ. ಅವಾಗ ಚಲೋ ಮಾಡಿದ್ರಿ ಅಪ್ಪರ ಅಂದ್ರ ಅವ್ರು. ಇವ ಮೊನ್ನೆ ಹಂಗ ಸ್ಕೂಲಿಗೆ ಭೇಟಿ ಕೊಟ್ಟಿನ್ರಿ, ಆ ಶಿವು ಅನ್ನೋ ಹುಡುಗ ಪಾಪ ಮೇಡಮ್ ಅವ್ರ ಇಲ್ಲಿ ಮನ್ಯಾಗ ಏನೋ ಕಂಪ್ಯೂಟರ್ ವರ್ಕ್ ಮಾಡಾಕತ್ತಾರ. ಅಲ್ಲಿ ಬರವ ಟೀಚರ್ಗೆಲ್ಲ ನಮ್ಮ ಅಪ್ಪಾರ್ ಬರ್ತಾರ, ನಮ್ಮ ಅಪ್ಪಾರಿಗೆ ಹೇಳ್ರಿ ನನ್ ಮನೆಗ್ ಕಳಿಸ್ಕೊಡ್ರಿ ಅನ್ನವ, ನನ್ ಕಲ್ಸಕ್ರ ಡಬ್ಬಿ ನೋಡವ. ನಾ ರಂಬಿಸಿ ಇಲ್ಲಪ್ಪ ಇಲ್ಲ ಸಕ್ರೆ ತಿನ್ನು ಹೋಗನ್ನವ, ಸಕ್ರೆ ಆಗತ್ತನ ಹೊರಗೆ ಹೋಗವ, ಸಕ್ರೆ ಆಗತ್ತನ ಮತ್ತೆ ಒಳಗೆ ಬರವ ಬಿಡವ. ನಾನು ಕೊಟ್ಟೆ ಕೊಟ್ಟೆ ಒಂದು ಕಿಲೋ ಕಲ್ಸಕ್ರೆ ತಿಂತ್ರಿ ಹುಡುಗದು. ನಾ ಅಂದೆ, ಮೇಡಮ್ ಇನ್ನ ನಿಮ್ ಸ್ಕೂಲಿಗೆ ಬರೋದಿಲ್ರಿ ಅನ್ನೆ. ಅವ್ರಂದ್ರ ಹಂಗೇನಿಲ್ರಿ ಅಪ್ಪರ, ನಮ್ಮ ಹುಡುಗರು ಏನ್ ಬಾಳ ತಿನ್ನೋದಿಲ್ರಿ, ಸಕ್ಕರೆ ಇದ್ದಂಗ ಅದಾವ ಹುಡುಗರು ಅಂದ್ರು. ಏನ್ರಿ ಅಷ್ಟು ಪ್ರೇಮ ನಿಜವಾಗಿಯೂ ನಿಮಗ್ ನೋಡ್ರಿ, ಈಗ ಒಂದ್ ಎರಡ ತಾಸು ಹಿಡಿದಾಗೋಲ್ ನಿಮ್ ಮಕ್ಕಳನ್ನ. ಆ ಕಾಸ್ಟ್ಯೂಮ್ ಹಾಕಿರಿ, ಆ ಮಕ್ಕಳು ಎಷ್ಟು ತ್ರಾಸ್ ತಗೊಂತ ಅವ್ರನ್ನ ಎರಡ ತಾಸು ನಿಮ್ಗೆ ಹಿಡಿದು ಕುಂದರ್ಸೋದಾಗೋದಿಲ್ಲ. ಅಂತದ್ ಆರು ತಾಸು ಅವ್ರ ಆರೈಕೆ ಮಾಡಿ ಅದ್ರ ಜೊತೆಗೆ ಶಿಕ್ಷಣ ಕೊಟ್ಟು ಕಳಿಸ್ತಾರಲ್ಲ, ಅವ್ರಿಗೆ ಒಂದ್ಸಲ ಜ್ವರ ಚಪ್ಪಾಳೆ ತಟ್ಟೆ ಎಲ್ಲ ಸಿಬ್ಬಂದಿಗೆ. ಏನ್ರಿ ಎಂತ ಸಾಮರ್ಥ್ಯ! ಮನ್ಯಾಗ ಮಾತ್ ಕೇಳಿಲ್ಲ ಅಂದ್ರೆ ನೀವು ಒಂದ್ ಏಟು ಬಡದರ ಬಡದವ್ರಿಗೆ ಬುದ್ಧಿ ಹೇಳ್ತೀರಿ, ಅದ ನೀವು ಬಡಿಯೋಂಗ ಇವ್ರು ಬಡದ್ರ ಅಂದ್ರೆ ಬಂದ್ ಕಂಪ್ಲೇಂಟ್ ಮಾಡ್ತೀರಿ, ಟಿ ಸಿ ಕೊಟ್ಬಿಡ್ರಿ ನಾವು ಹೋಗ್ತೀವಿ. ಅವ್ರು ಏನ್ ಮಾಡ್ಯಾರ ಅಂತ ಅವ್ನ ಹುಡುಗ.